Audio Jungle.
Sankeshwar ನಗರದ ಹೊರವಲಯದಲ್ಲಿ ಕಾಡುಕೋಣ ಪ್ರತ್ಯಕ್ಷ. ಇದರಿಂದ ಭಯಭೀತವಾದ ಜನರು. ಕಾಡುಕೋಣ ದಾಳಿಯಿಂದ ರೈತನಿಗೆ ಗಾಯ. ಸಂಕೇಶ್ವರ ಸಮೀಪದ ಗೋಟೂರು ಗ್ರಾಮದಲ್ಲಿ ಗುರುವಾರ ಬೆಳಗ್ಗೆ ಕಾಡುಕೋಣ ದಾಳಿಯಿಂದ ರೈತರೊಬ್ಬರು ಗಾಯಗೊಂಡಿದ್ದು, ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಬ್ಬಿಣದ ಗದ್ದೆಯಲ್ಲಿ ಅವಿತಿದ್ದ ಕಾಡುಕೋಣ ರೈತ ರಾಕೇಶ್ ಬೊಮ್ಮಣ್ಣವರ್ ಎಂಬುವರ ಮೇಲೆ ದಾಳಿ ಮಾಡಿದೆ. ವಿಷಯ ತಿಳಿದ ಅರಣ್ಯ ಇಲಾಖೆ ಸಿಬ್ಬಂದಿ ಕಾಡುಕೋಣ ಸೆರೆ ಹಿಡಿಯಲು ಕಾರ್ಯಾಚರಣೆ ನಡೆಸಿದ್ದಾರೆ. ಆದರೆ ಇನ್ನೂ ಸಿಕ್ಕಿಲ್ಲ. ಕಾಡುಕೋಣದಿಂದ ಜನರು ಮತ್ತು ರೈತರು ಭಯಭೀತರಾಗಿದ್ದಾರೆ. TEJ PRABHU NEWS, Sankeshwar.